ನಾವೆಲ್ಲ ಕೂಡಿದೆ ಈ ವೇದಿಕೆ ಮೇಲೆ ಆಶ್ಚರ್ಯರಾದಂಥ ಈ ಭಾಗದ ಶಾಸಕರ ತಮ್ಮಣ್ಣವರೇ ಅಮರ್ ಸಿಂಗ್ ಪಾಂಡ್ರೆ ಲಕ್ಷ್ಮಣ್ ಸೌದಿ ಅವರೇ ರಮೇಶ್ ಕತ್ತಿ ಅವರೇ ನಿಮ್ಮ ಅಭ್ಯರ್ಥಿ ಆದ ಅಸಂಗಿ ಅವರೇ ಸೇರಿದಂತ ಎಲ್ಲ ಗಣ್ಯ ವ್ಯಕ್ತಿಗಳೇ ಇವತ್ತು ಈಗಾಗಲೇ ರಮೇಶ್ ಕತ್ತಿ ಅವರು ಲಕ್ಷ್ಮಣ ಸವದಿಯವರು ಹೇಳಿದ ಅಷ್ಟೇ ವಿನಂತಿ ಮಾಡ್ಕೊಳಕ್ಕೆ ಬಂದಿದ್ದೀವಿ ಟಿ ಸಿ ಸಿ ಬ್ಯಾಂಕ್ ಚುನಾವಣೆ ಎಂದ ಇತಿಹಾಸದಾಗ ಹಿಂಗೆ ಆದ ನಾವು ನೋಡಿದ ಹಾಗೆತ್ತಂದ್ರೇ ಲಕ್ಷ್ಮಣ ಯಾಕಂದ್ರೆ ನಾವೊಂದು ಎಂಬತ್ಮೂರು ಎಂಬತ್ನಾಕರ ಒಂದು ಪ್ರಿಂಟ್ ಇದೆ ಅಷ್ಟೇ ಬಟ್ ಈಗ ಇದನ್ನ ನೋಡಕ್ಕೈತ್ರಿ ಇವತ್ತು ಏನು ನನಗೆ ತಿಳಿವಾತೈತೆ ಡಿ ಸಿ ಸಿ ಬ್ಯಾಂಕ್ನಾಗ ಏನಾರ ಐತೆ ಅಂತ ಹೊತ್ತಿಗೆ ಎಲ್ಲ ಡೈರೆಕ್ಟರ್ಗೆ ರೊಕ್ಕ ಕೊಡ್ತಾರೆ ನೀವು ಬ್ಯಾಂಕಿನಿಂದ ಹೆಂಗ್ ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಖರ್ಚು ಮಾಡೋದು ನಮ್ಮಲ್ಲೇ ಶುರುವಾಗ ದೂರಲ್ಲಿ ಇಲೆಕ್ಟ್ ಸೊಸೈಟಿ ನಮ್ಮ ತಾಲೂಕು ತಾವೆಲ್ಲ ಕೇಳಿಬೇಕು ನಾವು ಒಂದು ಪಕ್ಷ ರಮೇಶ್ ಕತ್ತಿ ಅವರೊಂದ್ ಪಕ್ಷ ಬಟ್ ಸೊಸೈಟಿ ದಷ್ಟಿಂದ ಸಹಕಾರಿ ಸಂಸ್ಥೆಗಳು ದೃಷ್ಟಿಯಿಂದ ನಾವಿಬ್ರು ಬಂದಾಗ ಇಲ್ಲಿ ಯಾರ್ದಾರು ಬಂದು ಆಡಳಿತ ನಡೆಸಬಾರ್ದು ಇದನ್ನ ಮಾರ್ಕೊಂಡು ಹೋಗಬಾರದು ಉದ್ದೇಶದಿಂದ ಸದ್ಯ ಹೊಡೆದು ಅದ್ಭುತ ಅದು ಸಾಧನೆ ನನಗೇನು ತೆರಿಗೆ ಓಟ್ ಹಾಕ್ತಾ ಇರ್ತಕ್ಕು ಮತ್ತು ರೊಕ್ಕ ಖರ್ಚು ಮಾಡೋದು ನೋಡ್ರಿ ಲಕ್ಷ್ಮಣ ಒಂದು ಹೋಟಿಗೆ ಐದು ಸಾವಿರ ಏಳು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಇದೇನು ಇರೋದ್ ನಲ್ವತ್ತೆರಡು ಸಾವಿರ ಹೋಲಿಕೆ ಅಲ್ಲಿ ಓಟಿಂಗ್ ಇತ್ತು ರೊಕ್ಕ ನಮ್ಮ ಜನ ರೊಕ್ಕ ತಗೊಂಡ್ರು ಓಟ್ ಬೇಕಾದ್ರೆ ನಮ್ಗೆ ಏನಾದ್ ಮಾಡೋದು ಸಾಧಾರಣ ನಾಲ್ಕು ಸಾವಿರ ಮಂದಿನ ಬೇರೆ ತಾಲೂಕು ನಮ್ಮ ತಾಲೂಕು ತಗ ತಂದು ಗೋಕಾಕ್ ಮೂಡಿಲಿಕ್ಕೆ ತರ್ತಿಲ್ಲ ಬಂದ ಅವ್ರು ಬಂದ್ರ ಹೇಳಾಕ ಏನ್ ಹೇಳಿರ್ಬೇಕು ಬಂದ್ರು ನಿಮ್ ಕೈ ಮುಗಿತ ಒಪ್ಪಾ ಅವ್ರ ಕೈಯಾಗಿದ್ರು ಆಗಿರ್ ಕೊಡಾಕ್ ಹೋಗ್ ಇಟ್ಟ ಅವ್ರ ಪರ ಬಂದಾರ ಅವ್ರು ಹೇಳಾಕ ನಮ್ಮ ಮಂದಿಗೆ ಹೇಳುವ ಓನ್ ಮುಖಾಂತರ ಬಂದ್ ಹೇಳೋದು ಎಂದೂ ಕೂಡ ಹೋಗ್ಬೋದು ಯಾಕೆ ಕೇಳಿ ನಮ್ಮ ಮಂದಿ ಪಣ್ಯಾತ್ಮ ನಮ್ಮ ಹೊಲ ಮನಿ ಎಲ್ಲ ಬರ್ಸ್ಕೊಂಡ್ರೆ ನಿಮ್ದು ಬರ್ಸ್ಕೊತಾರ ಕೇಳಿ ನಾವು ಯಾಕಂದ್ರೆ ನಮ್ಮ ಮಾಡಿದ ಕ್ಷೇತ್ರದ ಲಕ್ಷ್ಮಣ್ ನಿಮ್ಗೆ ಗೊತ್ತಿಲ್ಲ ನಮ್ ಕ್ಷೇತ್ರದ ಇಚ್ಛಿಗಿಡದ ಉಮೇಶ್ ಕೆತ್ತ ಪಾಶಾ ಪ್ರಸಾದ್ ಈಗಾಗಲೇ ಮಾಲೆ ನಿಲ್ಲ ಆ ಕ್ಷೇತ್ರದಾಗ ಬೇರೆ ಕಡೆ ಬಿಟ್ಟು ಕೇವಲ ಒಂದು ಸಾವಿರ ಎಕರೆ ಈಗಾಗಲೇ ತುಂಬ ಅಲ್ರಿ ಒಂದು ಸಾವಿರ ಎಕರೆ ಜಮೀನ ತುಂಬ ಬಿಟ್ರಿ ಅವ್ರ ಎಕರೆ ಅದೇನು ಕೊಟ್ಟಂಗೆ ಅದೇನು ಲೆಕ್ಕ ಪತ್ರ ಇಲ್ಲ ಇಲ್ಲ ಯಾರ ಜಮೀನು ಅವ್ರ ಸಮಾಜದ ಜನ ಮುಳುಗಡೆ ಆದಂತ ಜನರ ನಾಲ್ಕು ನಾಲ್ಕು ಎಕರೆ ಏನು ಕೊಟ್ಟಿರ್ತಾರಲ್ಲ ಹಿಡ್ಕಲ್ ಜಲಾಶಯದಿಂದ ಆ ಜಮೀನುಗಳು ಅವನು ಬರ್ಸ್ಕೊಂತಾರೆ ಮುಂದೆ ಮುಂದ ಹಂಗೆ ನೀವು ಮಾಡಬಾರಿ ತಗೊಂಡು ಗೋಕಾಕನವ್ರು ಹೇಳಿ ನಮ್ಮಲ್ಲೇ ಆಗಿ ನಮ್ಮಲ್ಲಿ ಹತ್ತಿ ಅದ್ಭುತ ಜ ಈಗ ದಿಸ್ ಈಸ್ ಬ್ಯಾಕ್ ನಮ್ಮಲ್ಲೇ ರಮೇಶ್ ಕತ್ತಿ ಅವರು ಇರ್ತಾರ ತೊಂಬತ್ತೆರಡು ಓಟ್ ನಾವು ಈಗಾಗಲೇ ನಮ್ಮನ್ನ ಐವತ್ನಾಲ್ಕು ಐವತ್ತೈದು ತಂದು ಇಟ್ಕೊಂಡೇವು ಅಲ್ಲಿ ನಾವು ಈಗ ಅಲ್ಲಿ ಫೋನ್ ಮಾಡಿ ಏನು ಹೇಳೋದಾ ನಿಮ್ ರೊಕ್ಕ ಎಕ್ ಬೇಕು ಹೇಳ್ರಿ ನಮ್ಮ ಕಡೆ ಬಂದು ಹತ್ತು ಲಕ್ಷೋ ಇಪ್ಪತ್ತು ಲಕ್ಷೋ ನಿನ್ನೆ ಒಂದು ವಿಡಿಯೋ ನಮ್ಮ ಹುಡುಗ ತೋರಿಸಿದ ರಮೇಶ್ ಅವರ ನೀನು ಕೇಳಿದಾರ ಎಷ್ಟ ಹತ್ತು ಲಕ್ಷ ಇಪ್ಪತ್ತು ಒಂದು ಹೋಟಿಗೆ ಏನಿದೆ ಕತ್ತಿ ಅಂದ್ರು ನಾವು ರೊಕ್ಕ ಬೇಡ ಏನೂ ಬೇಡ ನಿಮ್ ಬೇಕಾದ್ರೆ ನಾವು ಕೊಡ್ತೀವಿ ನಾವು ಹೋಟ್ ಹಾಕೊಂಡು ಡಿಸೈಡ್ ಮಾಡಿದ್ವಿ ರಮೇಶ್ ಕತ್ತಿಗಂತ ಹೇಳ್ಬಿಟ್ಟು ಏನ್ ಲೆಕ್ಕ ಏನ್ ನಡೋದ ಪ್ರತಿಯೊಂದು ಸೊಸೈಟಿಗೆ ಇವತ್ತು ನಾಲ್ಕು ಲಕ್ಷ ಐದು ಸಹಿಸ ಲಕ್ಷ ದುಡ್ಡು ಕೊಡೋದು ಅವರೆಲ್ಲ ಎಪ್ಸ್ಕೊಂಡು ಹೋಗೋದು ನಮ್ಮ ಮುಖ್ಯ ತಾಲೂಕು ಮೂವತ್ತು ಮಂದಿ ಗೋವಾಕ್ಕೆ ಎಲ್ಲ ಗೋವಾಕ್ ಮೂವತ್ತು ಮಂದಿ ಎಲ್ಲಿದ್ದು ಅಲ್ಲಿಂದ ಹುಡುಗ್ ಫೋನ್ ಮಾಡೇತಿ ಇವತ್ತು ಎಲ್ಲಿದೋ ಕೇಳಿ ಗೋವಾದಾಗ ಏನು ಮಾಡಿದ್ರಿ ಚೈನಿ ಮಾಡ್ ಬಿಡ್ರಿ ಏ ಸಾಹೇಬ್ರ ಯಾಕ್ರಿ ಕೇಳಿ ಬೋಟೋ ಬಂದ್ಬಾರ್ದು ಮತ್ತೆ ನಿಮ್ಗೆ ಹಾಕ್ತೇವ್ರಿ ನಾವೇ ಇವತ್ತ ಮುಂಜಾನೆ ಫೋನ್ ಮಾಡಿದ್ರು ಅಂದ್ರೆ ಇದು ಯಾಕೆ ಹಾಕತ್ತೀನಿ ಜನರಿಗೆ ಇಡೀ ಜಿಲ್ಲಾದಾಗ ಇವ್ರಿಗೆಲ್ಲ ಬಣ್ಣ ಗುರುತಾಗಿತ್ತು ನೀವು ಮೋಸ ಹೋಗ ದಯವಿಟ್ಟು ಮೋಸಕ್ಕೆ ಹೋಗುದು ರಾಯಬಾಗದಿಂದ ನಮ್ಮ ಅಮರ್ ಸಿಂಗ್ ಪಾಂಡ್ರಿಗೆ ಒಂದು ಹದಿನೈದು ಇಪ್ಪತ್ತು ನಮ್ಮ ಸೊಸೈಟಿ ಎಲೆಕ್ಷನ್ ನಡೀತಾ ಸರ್ ಇಪ್ಪತ್ತ್ ಮೂವತ್ತು ನಮ್ಮ ಭತ್ತರ ಊರು ಬಂದರು ಅನ್ನಪ್ಪು ಬಂದರು ರಾಜಶೇಖರ್ ಪಾಂಡೆ ಎಲ್ಲರು ಬಂದರು ಹದಿನೈದು ಇಪ್ಪತ್ತು ಮಂದ್ ಮರಡಿ ಗುರು ಬಂದಾಗ ರಾಯಭಾಗದ್ರಿ ಎಲ್ಲಿ ನಾವು ಮಾಡವ್ರು ಮಾಡ್ತೇವೆ ನಾವು ನಾವೇನು ಹೊರಗಿಂದ ಬೆಂಬಲ ಸೋಸ್ತಾರಷ್ಟ ಇಲ್ಲರಿ ಲಕ್ಷ್ಮಣ ಸವದಿ ಅವ್ರಿಗೆ ಎಟ್ಟು ಹೇಳ್ರಿ ರಮೇಶ್ ಕತ್ತಿ ಅವ್ರಿಗೆ ಹೇಳಿ ಇಲ್ಲ ಲಕ್ಷ್ಮಣ ಅವ್ರಿಗೆ ಫೋನ್ ಮಾಡಿದೆ ರಮೇಶ್ ಕತ್ತಿ ಅವ್ರ ಕಡೆ ಕರ್ಕೊಂಡು ಹೋಗ ನಾನು ಕೆಲವೊಂದು ಸೊಸೈಟಿಗಳು ಒಂದು ನೋಂದು ಮಾಡಿದ್ದು ಸೊಸೈಟಿ ರಿಜಿಸ್ಟ್ರೇಷನ್ ನಾವು ಹೇಳ್ತೇವೆ ಮಾಡಂತ ದಂಡ್ ಹತ್ತಿ ಇವತ್ತು ಸುಮಾರು ಒಂದು ತಿಂಗಳ ಅವರು అనివార్య కార్యి డెలిగేషన్ ఫార్మ్ ఎవరు కొట్టారు అది హ్యాంగు ననగేం గొప్పలో డిసి బ్యాంక్ డైరెక్టర్ ఇబ్బు మార్గదర్శన కలసీ మి బ్యాంక్ అప్పసాబ్ కులుగుడి నమ్మ ఆత్మీ బా చబ్బట్ట ಖರಿ ಎಲ್ಲಿ ಹೋಗಿ ಕಳಿಸ್ತಾರೋ ಗೊತ್ತು ದೇವ್ರಿಗೆ ಈಗ ಅಪ್ಪ ಸ್ಯಾನ್ ಬಿಡದ್ರ ಅವ್ ಬಿಡುದಿಲ್ಲ ಬಿಡುದಿಲ್ಲ ಎಲ್ರಿ ಹೋಗಿ ಅಟಕರ ಮಂಡ್ಯ ಹೇಳಿದೆ ಜೊನ್ನೆಗೆ ನಾಕ್ನೂರು ಕೋಟಿ ರೂಪಾಯಿನ ಡಿಪಾಸಿಟ್ ಇಟ್ಟಿರ್ತಲ್ಲ ಇರ್ತಲ್ಲ ಹೌದ್ರಿ ಡಿ ಸಿ ಬ್ಯಾಂಕ್ನಾಗ ನಾಕ್ನೂರು ಕೋಟಿ ಡಿಪಾಸಿಟ್ ಇಟ್ಟು ಎದುರು ಸಲ ಆಗಿ ಅವ್ರಿಗೆ ಸಾಲ್ ಬೇಕಾಗಿ ಎಟ್ ರೀ ಮುನ್ನೂರ ಮುನ್ನೂರ ಐವತ್ತು ಮುನ್ನೂರು ಕೋಟಿ ಮುಂಡೂರು ಕೋಟಿ ತಕ್ಕೊಂಡು ಆದ್ರೆ ಅವರು ಯಾವ ಸೊಸೈಟಿ ಎಲ್ಲಿದು ಯಾರಿಗೂ ಗೊತ್ತಿಲ್ಲ ಮತ್ತೆ ಅಪಸರ್ ಕುಲಗೋಡೆ ಸಹ ಮಾಡಿ ಕೊಟ್ಟದ್ರ ಗತಿ ಏನು ಹಿಂಗ ಬ್ಯಾಂಕ್ ಎಣಕ್ಕೆ ಉಳಿದಿಲ್ಲ ಇದು ಶತಸಿದ್ಧ ನಿಮ್ ರೈತರ ಬ್ಯಾಂಕ್ ಈಗ ಐದು ಸಾವಿರ ಕೋಟಿ ಶೂನ್ಯ ಬಡ್ಡಿ ಬಡ್ಡಿ ಮನ್ನಾ ಅಂತ ಬೇರೆ ಸಾವಿರಾರು ಕೋಟಿ ಇವತ್ತು ಏಳರಿಂದ ಎಂಟು ಸಾವಿರ ಕೋಟಿ ವ್ಯವಹಾರ ಇದ್ದಂಥ ಒಂದು ಡಿ ಸಿ ಸಿ ಬ್ಯಾಂಕ್ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಆ ಬ್ಯಾಂಕ್ ರೈತರ ಬ್ಯಾಂಕ್ ನಿಮ್ದು ಡಿಪಾಸಿಟ್ ನಿಮ್ದು ಅದನ್ನ ಸರಿಯಾಗಿ ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ದಿಗ್ದರ್ಶಕ ಮಂದಿ ಹೇಳಿದ್ರೆ ಡೈರೆಕ್ಟರ್ಸ್ಗಳು ನಿಮ್ಮ ಚಲೋ ಇರಬೇಕು ಒಳ್ಳೆ ಕೆಲಸ ಮಾಡೋ ಪ್ರಾಮಾಣಿಕತೆಯಿಂದ ರೈತರ ಸೇವಾ ಮಾಡೋ ಮನಸ್ಸೇ ಇರಬೇಕು ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡಿದ್ರು ಇವತ್ತು ಇಲ್ಲಿ ಎರಡು ಜನ ಐದು ಸೊಸೈಟಿ ಅಂತ ಹೇಳಿ ಇರಲಿ ಅಕ್ಕರ್ ಇರಲಿ ನೀವು ಮನಸ್ಸು ಮಾಡ್ರೆ ಬದಲಾವಣೆ ಧಕ್ಕಿದೆ ಇವತ್ತು ನೀವೆಲ್ಲರೂ ಹಿರಿಯರು ಕೊಟ್ಕೊಂಡು ಈ ರಾಯ್ ತಾಲೂಕಲ್ಲಿ ನಾಲ್ಕೈದು ದಿವಸ ಹತ್ತೊಂಬತ್ತು ತಾರೀಕು ಐತಿ ಯಾರಿಗೆ ಓಟ್ ಹಾಕಬೇಕು ಬಸಗೋಡು ಆಸಕ್ತಿ ಓಟ್ ಹಾಕಿಸ್ಬೇಕು ಅವರು ಲೆಕ್ಕ ಹಾಕಿ ದಯವಿಟ್ಟು ತಾವೆಲ್ಲರೂ ಕೂಡ ಇವತ್ತು ಕಾರ್ಯಪ್ರವರ್ತರಾಗಬೇಕ ಮುಂದಿನ ದಿನಗಳು ಏನಿದ್ರು ಕೂಡ ಈಗಾಗಲೇ ಇದ್ದಾರದವರು ಮುಂದೆ ಡೈರೆಕ್ಟರು ಆಗ್ತಾರ ಇಬ್ಬರು ಏನಿದ್ರು ಅಡಸಿನಿ ಇದ್ರು ಕೂಡ ಬಸಗೌಡ ಅಸಂಖ್ಯರು ಇಬ್ರು ಕೂಡ ಕೆಲಸ ಮಾಡ್ತಾರೆ ಈಗಾಗಲೇ ಅಸವಸನ್ನು ಕೊಟ್ಟಿದ್ದಾರೆ ನಾವೇನು ನಿಮ್ಗೆ ವಿನಂತಿ ಮಾಡ್ಕೊಳಕ್ ಬಂದೀನಿ ಅಷ್ಟೇ ಸಹಕಾರ ತತ್ವ ಉಳಿಬೇಕು ಸಹಕಾರ ಸಂಸ್ಥೆ ಸಿ ಬ್ಯಾಂಕ್ ಉಳಿಬೇಕು ಆ ದೃಷ್ಟಿಕೋನದಿಂದ ತಾವೆಲ್ಲರೂ ಕೂಡ ಇವತ್ತು వత్త నా హత్య తారీఖి ఆశ ఆకాంక్ష బలిప్రె కూడా మతదా మాకు మాడ మతదాన హిమాం నన్న మాత్రను జై హింద్ జై సా